Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕಶ್ಯಪ್ ಜೀಗ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಇಂಥ ವಿಚಾರಗಳಲ್ಲಿ ಜೈಲ್ ಅಧಿಕಾರಿ ಜಾಗದಲ್ಲಿ ನಿಂತ್ಕೊಳ್ಳೋಣ, ಆಚೆ ರೂಲ್ಸ್ ಜಾಗದಲ್ಲಿ ಒಂದು ಕಡೆ ನಿಂತ್ಕೊಳ್ಳೋಣ. ರೂಲ್ಸ್ ಪ್ರಕಾರ ಏನು ಹೇಳ್ಬಿಡ್ತಾರೆ ಜನ, ಪಬ್ಲಿಕ್ ಇದು ನೋಡ್ತಾ ಇದ್ದಾಗ, ಏನ್ರಿ ಕಳ್ಳರು ಕದೀಮರು ಕೊಲೆಗಡಕರುಗಳ ಈ ಥರ ಮಾಡೋದಾದರೆ ಏನು ವ್ಯವಸ್ಥೆ ನಾವಿದ್ದೀವಿ ಅಂತ ಹೇಳ್ತಾರೆ. ಜೈಲರ್ ಕೇಳಿದ್ರೆ ಅವ್ನು ಬೇರೆನೇ ವರ್ಷನ ಹೇಳ್ತಾನೆ ಅವನು. ಇವನ್ನೆಲ್ಲ ನಾವು ಒಂದು ಹೊತ್ತು ಅವ್ರು ಕೇಳಿದ್ ಸಿಕ್ಕಿಲ್ಲ ಅಂದರೆ ಏನು ಸಂತರಿದ್ದಾರ ಅಲ್ಲಿ ಒಳಗಡೆ, ಋಷಿಮುನಿಗಳಿದ್ದಾರಾ, ಸರ್ವಸಂಗ ಪರಿತ್ಯಾಗಿಗಳಿದ್ದಾರಾ, ಚಟಚಕ್ರವರ್ತಿಗಳೇ ಅಲ್ಲಿರೋದು. ಸರ್ವಸಂಗ ಪರಿತ್ಯಾಗಿ ಅಂತೂ ಒಬ್ಬರು ಸಿಗಲ್ಲ ಅಲ್ಲಿ, ಎಲ್ಲ ಚಟಚಕ್ರವರ್ತಿಗಳೇ ಅಲ್ಲಿರೋದು. ಇಂಥವ್ರಿಗೇನೋ ಸಿಗದೇ ಇದ್ದರೆ ಒಡೆದಾಡ್ ಸಾಯಿಸಿ ಆ ಜೈಲ್ ರಣ ರಣಾಂಗಣ ಮಾಡಾಕ್ಬಿಡ್ತಾರೆ ಅಂತ ಇನ್ನೊಂದು ವರ್ಷನ ಹೇಳ್ತಾರೆ. ಇಂಥ ಟೈಮಲ್ಲಿ ಇದರ ಒಂದು ಮಿಡ್ ಲೈನ್ ಒಂದು ಎಳಿಬೇಕಲ್ಲ, ಒಂದು ಗೆರೆ ದಾ ಬರಬೇಕಲ್ಲ ಸರ್, ಆ ಕಡೆಗೂ ಅಲ್ಲ ಈ ಕಡೆ ಒಂದು ಲೈನ್ ಬರಬೇಕಲ್ಲ. ಜೈಲ್ ಮ್ಯಾನ್ಯುಯಲಲ್ಲೇ ಒಂದಷ್ಟು ಬದಲಾವಣೆಗಳಾಗಬೇಕಾಗತ್ತಾ ಅಂತ
ನೋಡಿ, ಪಾಲಿಸಿಗಳನ್ನ ನಾವು ನಾವು ಮುಂದಿನ ದಿನಗಳಲ್ಲಿ ಇವತ್ತು ಪರಮೇಶ್ವರ್ ಅವರು ಹೇಳಿದ್ದಾರೆ, ಬದಲಾವಣೆ ಮಾಡ್ತೀವಿ.
ಹ್ಞೂ ಹ್ಞೂ
ಬದಲಾವಣೆ ಮಾಡಿಬಿಟ್ಟು ಏನೇನು ನ್ಯೂನ್ಯತೆ ಇದೆ ಅದು ಸಿ ಸಿ ಟಿ ವಿದಾಗಲಿ ಅಲ್ಲ ಅಲ್ಲ ನೋಡಿ
ಇದು ಸರ್ವಪಕ್ಷಗಳು ಸೇರಿಸ್ಕೋತೀರಾ ಇದರಲ್ಲಿ? ಎಲ್ಲರೂ ಸೇರಿಸ್ಕೊಂಡು ಸಲಹೆ ತಗೋತೀರಾ ನೀವು? ಈಗ ಅಶೋಕನ, ವಿಜಯೇಂದ್ರ ಅವ್ರನ್ನ, ಉತ್ಕರ್ಷನ?
ನೋಡಿ ಇವಾಗ ಏನೋ ಇನ್ಸಿಡೆಂಟ್ ಆಗಿದೆ, ಅದು ನಾಲ್ಕು ವಿಡಿಯೋ ಹಳೇದು, let's take it. And ಮುಂದಿನ ದಿನಗಳಲ್ಲಿ ತನಿಖೆ ಎಲ್ಲಿ ಬಂತು ಹೆಂಗೆ ಬಂತು ಅಂತ ಮುಂದಿನ ದಿನಗಳಲ್ಲಿ ಸಿ ಸಿ ಬಿ ಅವರು ಇವತ್ತು ತನಿಖೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಬಟ್ ನಾವು ಏನು ಮಾಡಬೇಕಾಗಿರೋದು, ಪರಮೇಶ್ವರ್ ಅವರು ಹೇಳಿದ್ರು, ನಾವು ಜೈಲ್ಗಳನ್ನ ಅದು ಕೆಪಾಸಿಟಿ ಕಮ್ಮಿ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಅದನ್ನು ಏನಪ್ಪ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಈ ಥರ ಘಟನೆಗಳು ನಡೆಯದಂತೆ ನಾವು ಮುನ್ನೆಚ್ಚರಿಕೆ ವಹಿಸಿ ನಾವು ಸಿಬ್ಬಂದಿಗಳನ್ನ ನಾವು ಇನ್ಕ್ರೀಸ್ ಮಾಡಿ ಡಬಲ್ ಮಾಡಿ ಅಲ್ಲಿ ಸಿಬ್ಬಂದಿಗಳನ್ನೂ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಮಧ್ಯ ಗೆರೆ ಎಳಿಬೇಕು ಅಂದಿದ್ದಾರೆ. ಹೌದು, ಈ ಥರ ಕೆಲಸಗಳು ಜೈಲಿನಲ್ಲಿ ಆಗಬಾರ್ದು, ಅದು ನಾವು ನೋಡ್ಕೋಬೇಕು.
ಹ್ಞೂ ಹ್ಞೂ
ಬಟ್ ಇದನ್ನು ನಾವು ಹೆಂಗೆ ಮಾಡ್ತೀವಿ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಮಾಡಿ ತೋರಿಸುತ್ತೆ ರಮಾಕಾಂತ್ ಅವರೇ.
ಹ್ಞೂ
ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನೇನೋ ಹೆಚ್ಚು ಕಡಿಮೆ ಆದರೆ ನಿಮ್ಮನ್ನೇ ಡಿಬೇಟ್ ಕರೆಸ್ತೀನಿ ಅವತ್ತೂ.
ಕರೆಸಿ ಮಾತಾಡೋಣ.
ಇವತ್ತು ಮಾತಾಡಿರೋದು ಈ ಬೈಟು
ರಮಾಕಾಂತ್,
ಬಸ್,
ಬೈಟು ಪ್ಲೇ
ಇನ್ನೊಂದು ಇನ್ನೊಂದು
ಎಸ್ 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 ಅಭ್ಯಾಸ.
ಮಾಡಿಸ್ತೀನಿ ನಾನು, ಈ ಬೈಟು ಪ್ಲೇ ಮಾಡಿಸ್ತೀನಿ ನಾನು.
ಇನ್ನೊಂದು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಹೇಳಲಿಲ್ಲ ನಾನು.
ಹ್ಞೂ
ಜೈಲಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಆಗಲಿ ಅಧಿಕಾರಿಗಳನ್ನ ನಮ್ಮ ಸೊಸೈಟಿ ಒಳ್ಳೆಯ ರೀತಿಲಿ ನೋಡೋದಿಲ್ಲ.
ಹ್ಞೂ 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 ಹ್ಞೂ
ಅದೂ ಒಂದು ಸೆಟ್ ಬ್ಯಾಕು. ಜೈಲ್ ಅಂತ ಅಪಾಯಿಂಟ್ ಆಗೋದು ಒಂಥರ ವಿಧಿಯಿಂದ
ಸರ್, ನಾನು ಯಾಕೆ ನಾನು ಹೇಳ್ಬಿಡ್ಲಾ ಯಾಕೆ ನಾನು ಹೇಳ್ಬಿಡ್ಲಾ ಸರ್? ಈಗ ಒಂದು ಐವತ್ತು ಜನ ನಿಂತಿರ್ತಾರೆ ಸರ್, ಯಾರೋ ಕೂಲಿ ಮಾಡೋರೋ ಬಡವರೋ, ಮನೇಲಿ ಯಾರೋ ಒಬ್ಬ ಕೇಡಿ ಕೆಲಸ ತಪ್ಪು ಕೆಲಸ ಮಾಡಿಬಿಟ್ಟಿದ್ದ, ಇಲ್ಲ ವಿಚಾರಣೆ ಎದುರಿಸ್ತಿರ್ತಾನೆ, ಇಲ್ಲಾಂದರೆ ಅಪರಾಧಿ ಅಂತ ಆಗಿರ್ತಾನೆ. ಅವ್ರು ಅಲ್ಲೇ ಕೂತಿರ್ತಾರೆ ಸರ್. ಇನ್ಯಾರೊಬ್ಬ ದುಡ್ಡು ಕೊಟ್ಟು ಅವ್ರನ್ನ ಒಳಗಡೆ ಬಿಡೋದು ಒಳಗಡೆ ಬಿಡೋದು ಅವರು ಏನು ಬಿರಿಯಾನಿಯಿಂದ ಹಿಡಿದು ಎಲ್ಲ ಥರ ಆಹಾರ ತೊಗೊಂಡೋಗ್ತಿರ್ತಾರೆ, ಗಂಟೆಗಟ್ಟಲೆ ಕೂತಿರ್ತಾರೆ ಅಂದಾಗ ಒಪಿನಿಯನ್ ಒಳ್ಳೇದು ಬಾ ಅಂದರೆ ಬರುತ್ತಾ ಸರ್?
ಅಲ್ಲ, ಅದು ಅಲ್ಲ ಅದು ಅದು ರಮಾಕಾಂತ್ ಅಲ್ಲ, ಅದು ಯಾರೋ ಕೆಲ್ ಈಗ ಪೊಲೀಸಲ್ಲಿರೋರೆಲ್ಲರೂ ತಪ್ಪು ಮಾಡಿಬಿಟ್ಟವ್ರೆ, ಜೈಲಲ್ಲ ಎಲ್ಲ ಅಂತ ಪ್ರಶ್ನೆ ಇಲ್ಲ.
ಓಕೆ. ಹ್ಞೂ ಹ್ಞೂ
ಅಲ್ಲೂ ಒಳ್ಳೆ ಬದುಕು ಕಟ್ಕೊಂಡಿರೋರೆಲ್ಲ ಇದ್ದಾರೆ.
ಹ್ಞೂ
ಈಗ ಮೇಷ್ಟ್ರುಗಳು ಅಂದ ತಕ್ಷಣ ಎಲ್ಲ ಮೇಷ್ಟ್ರುಗಳು ಒಳ್ಳೆಯವ್ರಿದ್ದಾರಾ?
ಹ್ಞೂ
ಡಾಕ್ಟ್ರುಗಳು ಅಂದ್ರೆ ಎಲ್ಲ ಡಾಕ್ಟ್ರುಗಳು ಒಳ್ಳೆಯವ್ರಿದ್ದಾರಾ?
ಹ್ಞೂ
ಲಾಯರ್ಗಳು ಅಂದ್ರೆ ಎಲ್ಲ ಲಾಯರ್ಗಳು ಒಳ್ಳೆಯವ್ರಿದ್ದಾರಾ? ಇರ್ತಾರೆ ಅಲ್ಲಲ್ಲಿ ಅಲ್ಲಲ್ಲಿ ಸರ್.
ನಿಮ್ಮ ಫೀಲ್ಡಲ್ಲಿ ಸ್ವಲ್ಪ ಹಣದ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡುತ್ತಲ್ಲ ಸರ್, ಅದಕ್ಕೆ ಜಾಸ್ತಿ ಕಾಣುತ್ತೆ ಅಂತ ಅದಕ್ಕೆ ಅದನ್ನ
ಅಲ್ಲ, ಕಾಣುತ್ತಿದ್ರು ರೋಡಿಗೆ ಕಾಣುತ್ರಿ. ಅವು ಕಾಣಲ್ಲ, ಇದು ಕಾಣುತ್ತೆ.
ದುಡ್ಡು ಕಾಣುತ್ತಲ್ಲ ಸರ್,
ಅಲ್ಲ ಜನಗಳಿಗೆ ಕಾಣುತ್ತೆ ಸಣ್ಣ ಪುಟ್ಟವು, ಅಲ್ಲಿ ಕಾಣೋದಿಲ್ಲ ದೊಡ್ಡವು.
ಓಕೆ, ಅದನ್ನೇ ಹೇಳ್ತಾ ಇರೋದು, ಸೀಯಿಂಗ್ is believing sir ಅಷ್ಟೇ.
ಅದಕ್ಕೆ ಕದ್ದವ್ರು ಕಳ್ಳರಾಗಲ್ಲ, ಇಲ್ಲಿ ಸಿಗಾಕೊಂಡವ್ರು ಕಳ್ಳರು.
ಅದೇ ಹೇಳ್ತಿದ್ದೆ ನಾನು, ಸಿಕ್ಕಾಕೊಳ್ಳೋವರೆಗೂ ಎಲ್ಲರೂ ಒಳ್ಳೆಯವರೇ ಅಂತ.
ಅಲ್ಲಿ ಸೋಷಿಯಲ್ ಸ್ಟೇಟಸ್ ಸಮಸ್ಯೆ ಏನು ಆಗಿರೋದ್ರಿಂದ ಈ ಈಗ ಒಂದು ಸಾವಿರ ಜನ ಸಿಬ್ಬಂದಿ ಒಳಗಿದ್ದಾರೆ ಅನ್ಕೊಳ್ಳಿ, ಅವ್ರ ಸಾವಿರ ಸಿಬ್ಬಂದಿಗೂ ಇಬ್ಬರು ಅವರೇಜ್ ಅಂತಂದ್ರು ಮೂರು ಸಾವಿರ ಜನ ಅವ್ರ ಕುಟುಂಬ ಆಚೆಕಡೆ ಐತೆ.
ಓಕೆ,
ಅವರು ಬೇರೆ ಸಾರ್ವಜನಿಕರ ಥರನೇ ನೋಡ್ತಾರಲ್ಲ ಅವ್ರ ಕುಟುಂಬನೂ ಈ ವಿಚಾರ.
ಓಕೆ,
ಸೊ ನಾವು ಎಲ್ಲರೂ ಅದನ್ನ ಯೋಚನೆ ಮಾಡಬೇಕು. ಅಲ್ಲಿ ಒಳಗಿನ ಸಮಸ್ಯೆನ ಸರಿಯಾಗಿ ಯೋಚನೆ ಮಾಡ್ತಾ ಇಲ್ಲ, ಆರೋಪಗಳು ಆರೋಪಗಳು ಆಗಿ ಹೋಗ್ತಾ ಇದ್ದೀವಿ ನಾ, ಸಮಸ್ಯೆಗಳು ಕಂಟಿನ್ಯೂ ಆಗ್ತಾ ಇದೆ. ಅದನ್ನ ಕೂತು ಸರಿಪಡಿಸೋಕೆ ಎಲ್ಲರದ್ದು ಸಹಕಾರ ಹಂಡ್ರೆಡ್ ಪರ್ಸೆಂಟ್ ಬೇಕಿದ್ರಲ್ಲಿ, ಯಾರು ಒಬ್ಬರು ಮಾಡೋಕ್ಕಾಗೋದಿಲ್ಲ.
ಚರ್ಚೆ ನಾನು ಇದೇ ವಿಚಾರಕ್ಕೆ ಉತ್ಕರ್ಷ ಒಂದು ಪ್ರಶ್ನೆ ಕೇಳಬೇಕಾಯ್ತು. ಉತ್ಕರ್ಷಿಗೆ ನನ್ನ ಪಾಯಿಂಟ್ ಏನಂದರೆ, ಈಗ ನಿಮ್ಮ ಕಾಲದಲ್ಲಿ ಅದು ಯಾವ್ಯಾವ ಯಾವ್ಯಾವ ರಾಜ್ಯಗಳಲ್ಲಿ ನಿಮ್ಮ ಪಕ್ಷ ಅಧಿಕಾರದಲ್ಲಿದೆಯೋ ಅಲ್ಲಿ ಒಂದು ರಾಜ್ಯದ ಕಾರಾಗೃಹ ವ್ಯವಸ್ಥೆ ಆದರ್ಶಯುತವಾಗಿದೆ. ಈ ಮಾಡೆಲ್, ಈಗ ಮೊದಲೆಲ್ಲ ಗುಜರಾತ್ ಮಾಡೆಲ್ ಅದು ಇದು ಹೇಳ್ತಾ ಇದ್ರಿ, ಈ ಮಾಡೆಲ್ ಕರ್ನಾಟಕಕ್ಕೆ ಯಥಾವತ್ತಾಗಿ ಅಪ್ಲೈ ಮಾಡಬೇಕು, ಒಂದು ಮಾಡೆಲ್ ಹೇಳಿ.
ಸರ್, ಮಾಡೆಲ್ ಅನ್ನೋದಕ್ಕಿಂತ ಈ ಥರ ಸಮಸ್ಯೆಗಳೆಲ್ಲಾದರೂ ಕೂಡ ಅದನ್ನು ನಾವು ತಪ್ಪು ಅಂತಲೇ ಹೇಳೋಂಥದ್ದು. ಈಗ ನಾವು ಹೇಳ್ತಿರ್ತಕ್ಕಂಥದ್ದು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಯಾಕೆ ನಾವು ಕಾಂಗ್ರೆಸ್ ಅವ್ರನ್ನ ಬೊಟ್ ಮಾಡ್ತಿದೀವಿ ಅಂತಂದ್ರೆ ಪದೇ ಪದೇ ಆಗ್ತಾ ಇದೆ ಇದು, ಇದೇನ್ ಮೊದಲಲ್ಲ. ಈಗ ನೀವೇ ಹೇಳಿದ್ರಿ ದರ್ಶನ್ ಅವ್ರ ವಿಚಾರದಲ್ಲಿ ಮಾತನಾಡಿದ್ವಿ ಅಂತ, ಈ ಹಿಂದೆ ಕೂಡ ಅನೇಕ ಘಟನೆಗಳಾಗಿದೆ. ಸೊ ಇಲ್ಲಿ ನಾವು ಹೇಳ್ತಿರುವಂತದ್ದು ಲೋಕೇಶ್ವರ್ ಸರ್ ಹೇಳ್ದಂಗೆ ಅಲ್ಲಿ ಸ್ಟಾಫ್ ಕೊರತೆ ಇದೆ, ಸೂಪರ್ವಿಷನ್ ಆಗ್ತಾ ಇಲ್ಲ, ಸರಿಯಾಗಿ ಅಲ್ಲಿ ಫೆಸಿಲಿಟೀಸ್ ಇಲ್ಲ, ಇವೆಲ್ಲ ಸಮಸ್ಯೆಗಳಿದ್ದಾಗ ಇದನ್ನ ಯಾರು ಮಾಡಬೇಕು? ಪರಮೇಶ್ವರ್ ಅವರೇ ಮಾಡಬೇಕು. ನೀವು ಪರಮೇಶ್ವರ್ ಅವ್ರು ಸರಿ ಇಲ್ಲ ಅಂತಂದ್ರೆ ನೀವು ಮತ್ತೆ ಬಿಜೆಪಿ ಸರಿ ಇಲ್ಲ ಅಂತ ಹೇಳೋಂಥದ್ದು ಏನ್ ಸರಿ? ನೀವು ಸಮಂಜಸನ ಆಗೋದಿಲ್ಲ ವಾದ. ಸೊ ಅದಕ್ಕೆ ನಾವು ಪದೇ ಪದೇ ಹೇಳ್ತಿರುವಂತದ್ದು ಸ್ವಲ್ಪ ಪರಮೇಶ್ವರ್ ಅವರು ಆಸಕ್ತಿ ತೋರಿಸ್ಬೇಕು. ಪಾಪ ಅವ್ರೇನೋ ಸಿ ಎಂ ಕುರ್ಚಿ ಮತ್ತೊಂದು ಮಗದಲ್ಲಿ ಏನೋ ಬಿಸಿ ಇದಾರೆ, ಸ್ವಲ್ಪ ಅದ್ ಬಿಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ಖಾತೆ ನಿಭಾಯಿಸ್ಬೇಕು. ಯಾಕಂದ್ರೆ ಏನ್ ಹೊಸದಲ್ಲ, ಈ ಹಿಂದೆ ಕೂಡ ಆಗಿದೆ ಎರಡ್ ಸಾವಿರದ ಹದಿಮೂರರಲ್ಲಿ. ಏನ್ ಬಹಳ ಏನೋ ಬದಲಾವಣೆ ತಂದ್ರೆ ಏನೂ ಇಲ್ಲ, ಅವಾಗ್ಲೂ ಇದೇ ಸಮಸ್ಯೆಗಳಾದಂಥದ್ದು. ಅದನ್ನೇ ನಾವೀಗ ಹೇಳ್ತಿರುವಂತದ್ದು ಸರ್, ನಿಮ್ಮ ಮಿನಿಸ್ಟ್ರಿ ಪದೇ ಪದೇ ಕೊಲ್ಯಾಪ್ಸ್ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಬೆಂಗಳೂರಲ್ಲಿ ಅತ್ಯಾಚಾರಗಳಾಗ್ಲಿಲ್ಲ ಮಹಿಳೆ ಮೇಲೆ, ಬೆಂಗಳೂರಂತ ಮಹಾನಗರದಲ್ಲಿ ಯಾಕಾಯ್ತು? ಮತ್ತೆ ಯಾರನ್ನ ಬ್ಲೇಮ್ ಮಾಡ್ಬೇಕು? ನಾವೇನ್ ಮೋದಿಯವರನ್ನ ಬ್ಲೇಮ್ ಮಾಡ್ಬೇಕಾ? ಯಾರು ಇಲ್ಲಿ ಕನ್ಸರ್ನ್ ಇದಾರೆ ಅವ್ರನ್ನೇ ಹೇಳ್ತೀವಿ ರೀ ನಾವು. ನೀವು ಅದನ್ನ ಮಾತಾಡ್ರಪ್ಪ ಅಂತಂದ್ರೆ ನೀವು ಬಿಜೆಪಿ ನೋಡಿ ಡೆಲ್ಲಿ ನೋಡಿ ಅಂತಂದ್ರೆ ಏನ್ ಅರ್ಥ? ಸೊ ಹಾಗಾಗಿ ನಮ್ಮ ನಿಲುವು ಬಹಳ ಸ್ಪಷ್ಟ ಇದೆ. ಈ ವಿಚಾರದಲ್ಲಿ ಸರ್ವಪಕ್ಷ ಸಭೆ ಕರೆದ್ರೆ ಖಂಡಿತವಾಗ್ಲೂ ನಮ್ಮ ನಾಯಕರು ಹೋಗ್ತಾರೆ, ತಪ್ಪೇನಿದೆ?
ನಾವೇ ಡಿಸೈಡ್ ಮಾಡ್ತೀವಿ, ಏನ್ ಸರ್ವಪಕ್ಷದ ಅವಶ್ಯಕತೆ ಇಲ್ಲ,
ಅದು ಅವ್ರ ಮೊಂಡತನ ಆಗುತ್ತೆ ಅಷ್ಟೇ. ಅವ್ರ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬಾರ್ದು ಅನ್ನುವಂತ ನಿಲುವು ಬಹಳ ಸ್ಪಷ್ಟ.
ಅವ್ರ ತಲೆ ಖಾಲಿ ಇದೆ, ನೀವು ಹೋಗಿ ಅದಕ್ಕೆ ತುಂಬಿ ಅಂತನಾ ಇದರ ಅರ್ಥ? ನಿಮ್ ಸಲಹೆಗಳಿಂದ ಅದನ್ನ ತುಂಬಿ
ಅಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು ಅಂತಂದ್ರೆ ಎಲ್ಲರೂ ಕೈ ಜೋಡಿಸ್ಬೇಕು. ಇಂಥ ಒಳ್ಳೆ ಕಾರ್ಯಕ್ಕೆ ಯಾರಾದ್ರೆ, ನಾನು ಅದನ್ನೇ ಹೇಳಿದ್ದು, ಒಬ್ಬ notorious I S I S terrorist phone ಇಟ್ಕೋತಾನೆ ಅಂದ್ರೆ ಇನ್ನು ವ್ಯವಸ್ಥೆ ಜನಗಳಿಗೆ ಏನ್ ನಂಬಿಕೆ ಬರುತ್ತೆ? ಜನ ಏನ್ ಅನ್ಕೋಬೇಕು? ಅದರಲ್ಲಿ ಕಾಂಗ್ರೆಸ್ ಅವ್ರು ಬಂದ್ರೆ ಅದೇನೋ ಗೊತ್ತಿಲ್ಲಪ್ಪ, ಈ ಉಗ್ರರ ಬಗ್ಗೆ ಬಹಳ ವಿಶೇಷವಾದ ಪ್ರೀತಿ ಅವ್ರಿಗೆ, ಇಂತಹ ಉಗ್ರರ ಬಗ್ಗೆ, ಇಂತಹ ಕೈದಿಗಳ ಬಗ್ಗೆ ಅದನ್ನ ಅವರೇ ಹೇಳ್ಬೇಕು ಕಾಂಗ್ರೆಸ್ ಅವ್ರು. ಇದನ್ನೇ ನಾವು ಹೇಳ್ತಿರುವಂತದ್ದು. ದಯವಿಟ್ಟು ಸ್ವಲ್ಪ ಪರಮೇಶ್ವರ್ ಸಾಹೇಬರು ಸಿಕ್ಕಿದ್ರೆ ದಯವಿಟ್ಟು ಹೇಳಿ, ಅವ್ರ ವ್ಯವಸ್ಥೆ ಸಂಪೂರ್ಣವಾಗಿ ಅವ್ರ ಇಲಾಖೆ ಹದಗೆಟ್ಟಿದೆ, ಸ್ವಲ್ಪ ಒಂದು ಆಸಕ್ತಿಯನ್ನು ತೋರಿಸ್ಲಿಕ್ಕೆ ಹೇಳಿ.
ಅದನ್ನ ತೋರಿಸಿ ಸರಿಯಾಗಿ ಕೆಲಸ ಮಾಡಿದ್ರೆ ಜನ ಒಂದ್ ಸ್ವಲ್ಪ ಅವ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಬರ್ತದೆ.
ಇಂಟ್ರೆಸ್ಟೆಡ್ ಕೆಲಸ ಮಾಡಲಿ ಪರಮೇಶ್ವರ್ ಅವರು ಅಂತ.
ನೋಡಿ, ಅವರು ಮೊಸರಿನಲ್ಲಿ ಕಲ್ಲು ಹುಡ್ಕೋದು ಬಿಟ್ಬಿಟ್ಟು ಪುಲ್ವಾಮಾ ಅಟ್ಯಾಕ್ ಹೆಂಗಾಯ್ತು
ಹ್ಞೂ ಹ್ಞೂ
ಅಯ್ಯ, ಏನ್ ಮಾತಾಡ್ತಾರೆ ಸರ್, ವಾದ ಸಮಂಜಸನೇ ಅಲ್ಲ.
ಮುನ್ನು ಒಂದು ನಿಮಿಷ ಒಂದು ನಿಮಿಷ ನೀವು ಮಾತಾಡ್ಬೇಕಾದ್ರೆ ನಾನು ಸುಮ್ ಒಂದು ನಿಮಿಷ ನೀವು ಮಾತಾಡ್ಬೇಕಾ ಒಂದು ನಿಮಿಷ ನೀವು ಮಾತಾಡ್ಬೇಕಾದ್ರೆ ಒಂದು ನಿಮಿಷ ರೀ ನೀವು ಮಾತಾಡ್ ನೀವು ಅಲ್ಲ ರೀ,
ಜೈಲಲ್ಲಿ ಮಾತಾಡ್ತೀರಿ, ಪುಲ್ವಾಮಾ ಅಂತ ಮಾತಾಡ್ತೀರಿ. ಅಯ್ಯ, ಪುಲ್ವಾಮಾಗೂ ಜೈಲು ಒಂದೇನಾ?
ಹ್ಞೂ
ಜನ ನೋಡ್ತಾ ಇದಾರೆ ಸರ್, ಸ್ವಲ್ಪ ವಾದ ಸಮಂಜಸವಾಗಿರ್ಲಿ.
ನಿಮ್ಮ ಹೋಮ್ ಮಿನಿಸ್ಟ್ರು ಯೋಗ್ಯತೆಗೆ ಇಲ್ಲಿವರೆಗೂ ನೂರಾರು ಜನ ಸಾವಿರಾರು ಜನ ಮಣಿಪುರಲ್ಲಿ ದಂಗೆ ಎದ್ದಿದೆ, ಹೋಗ್ಬಿಟ್ಟಲ್ಲಿ ಅದನ್ನ ಪರ್ಮ್ ಅಲ್ಲ
ಹೌದೌದ್ರಿ, ನಿಮ್ ಯೋಗ್ಯತೆಗೆ ಪಾರ್ಲಿಮೆಂಟ್ ಮೇಲೆ ಬಾಂಬ್ ಹಾಕಿದ್ರಲ್ರಿ,
ಹ್ಞೂ
ಪಾರ್ಲಿಮೆಂಟ್ ಬಾಂಬ್ ಹಾಕಿದ್ ಯಾವಾಗ್ರಿ?
ಅದ್ರ ಬಗ್ಗೆ ಹೇಳ್ರಿ. ಅದಕ್ಕಿಂತ ದುರ್ದೈವ ಬೇಕೇನ್ರಿ?
ಯಾವಾಗ ಅವ್ರನ್ನ ಬಿಟ್ಟು ಕಳ್ಸಿದ್ರಲ್ರಿ ರೀ?
ತಾಜ್ ಹೋಟೆಲ್ ಮೇಲೆ ಬಾಂಬ್ ಹಾಕಿದ್ರಲ್ಲ, ನಾವ್ ಹಾಕಿದ್ವಾ?
ಅದಲ್ಲ ಅಲ್ಲ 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 ಅಲ್ಲ
ನಿಮ್ಮದೇ ಗೃಹ ಮಂತ್ರಿಗಳಿದ್ದಾಗ.
ಹ್ಞೂ
ಅಲ್ಲ ಅಲ್ಲ ಮೊನ್ನೆ ಮುನ್ನೂರ ಐವತ್ತು ಆರ್ ಡಿ ಎಕ್ಸ್ ನಮ್ಮ ದೇಶದೊಳಗಡೆ ಹೆಂಗ್ ಬಂತು?
ಗೃಹ ಮಂತ್ರಿಗಳು ಇವತ್ತು ಸದೃಢವಾಗಿದ್ದಾರೆ ದೇಶದಲ್ಲಿ. ಜನಗಳ ಮುಂದೆ ಹೇಳಿ. ಅಯ್ಯ,
ಹ್ಞೂ
ನಿಮ್ಮ Amit Shah is the
ಕೇಳ್ಬೇಕು ನೀವು,
ಹ್ಞೂ
biggest failure in the history of India home minister ಆಗಿದೆ.
ನೀವು ಕೇಳ್ಬೇಕು. ನಿಮ್ಮ ಗೃಹ ಮಂತ್ರಿಗಳು ಪಾರ್ಲಿಮೆಂಟ್ ಮೇಲೆ bomb ಹಾಕಿದ್ರಲ್ಲ,
ಹ್ಞೂ
ಮುನ್ನೂರ ಐವತ್ತು ಆರ್ ಡಿ ಮುನ್ನೂರ ಐವತ್ತು KG
ಯಾವಾಗ ಹಾಕಿದ್ರು, ಯಾಕೆ ಹಾಕಿದ್ರು?
okay
R D X
Taj hotel ಮೇಲೆ ಬಾಂಬ್ ಯಾಕೆ ಹಾಕಿದ್ರು?
ಸರ್ ಸರ್ ಪರ ಪರಪ್ಪನ ಬಂದ್ಬಿಡಿ.
ಈ ದೇಶದ ನೆಲ ಒಳಗಡೆ ಹೆಂಗ್ ಬಂತು?
ಏನ್ ಮಾತಾಡ್ತೀರ್ರಿ?
ಈ ಕಶ್ಯಪ್ ಜಿ ಪರ ಪರ ಪರ
ಅದ್ರ ಬಗ್ಗೆ ಮಾತಾಡಿದ್ರೆ
ಪರಪ್ಪನ ಅಗ್ರಹಾರ ಬಗ್ಗೆ ಮಾತಾಡಿ ಅಂತಂದ್ರೆ ಯಾವ್ದೋ ಮಾತಾಡ್ತಾರೆ ಇವರು.
ಕಶ್ಯಪ್ ಜಿ ಪ ಪರ ಪರಪ್ಪನ ಹೇಳ್ಬಿಡಿ. ಏನು ಮಾಡೋದು, ಏನು ಮಾಡೋಣ ಹೇಳಿ ಇವಾಗ? ಇವನ್ನ ಇವರೆಲ್ಲ ಪಾರ್ಟಿ ಮಾಡ್ತಾ ಇದ್ದಾರೆ ಈಗ ಇಲ್ಲಿ ಜೈಲೊಳಗಡೆ.
ನೋಡಿ ನೋಡಿ ಸರ್ ರಮಾಕಾಂತ್ ಅವರೇ, ನಾವು ಮೊದಲಿಂದನೇ ಹೇಳ್ಕೊಂಡು ಹೇಳಿದ್ದೀನಿ. ಇವತ್ತು ಪರಮೇಶ್ವರ್ ಅವರು ಮೀಟಿಂಗ್ ತೊಗೊಂಡಿದ್ದಾರೆ ಎಲ್ಲ ಅಧಿಕಾರಿಗಳೊಂದಿಗೆ.
ಹ್ಞೂ
ಮುಂದಿನ ದಿನಗಳಲ್ಲಿ ಒಂದು ವಾರದಲ್ಲಿ ಎಸ್ ಒ ಪಿ ಏನಿದೆ ಎಲ್ಲಾನು ತರಿಸಿ ಹಿತೇಂದ್ರ ಕುಮಾರ್ ಅವರು ರಾಜ್ಯದ ಎಲ್ಲ ಡಿಸ್
ಹ್ಞೂ ಹ್ಞೂ
ಬಿಡ್ತಾನೆ ಇದಾರೆ ಸರ್ ಈ ರೀಲ್ನ.
ಒಂದು ನಿಮಿಷ ನೀವು ಮಾತಾಡಿದ್ರೆ ನಾ
ಇದು
ಪರಮೇಶ್ವರ್ ಅವ್ರು
ಮಾತಾಡಿ.
ಒಂದು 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 ಇವರೇ ಕಶ್ಯಪ್ ಅವರೇ, ಒಂದು ಸಲಹೆ ಅಂತೂ ಕೊಡೋಕ್ಕೆ ಇಷ್ಟಪಡ್ತೀನಿ.
ಬಿಡ್ತಾನೆ ಇದಾರೆ ಈ ರೀಲ್ನ. ಬದಲಾವಣೆ ಯಾವ್ದೂ ಆಗಿಲ್ಲ.
ಹ್ಞೂ
ಜೈಲಿನ ಹೊರಭಾಗ, outer ring of the jail, ಬೇರೆ ಒಂದು ಅಂದರೆ ಲೈಕ್ ನಮ್ಮ ಪೊಲೀಸವ್ರಿಗೆ ಪೂರ ಒಳಗಡೆ ಅಕ್ಸೆಸ್ ಕಂಟ್ರೋಲನ್ನು ಕಂಪ್ಲೀಟ್ ಇವ್ರ ಕೈಲೇ ಕೊಟ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಒಳಗಡೆ ಏನು ಹೋಗೋದು ಬರೋದು ವಿಚಾರಕ್ಕೆ ಇವರೇ ಜವಾಬ್ದಾರಿ ಆಗಂಗೆ ಒಂದು ಟೀಮ್, ಅದಕ್ಕೆ ಒಂದು ಬಂದೋಬಸ್ತ್ ಥರದಲ್ಲಿ ಆದರೆ ಏನಾದರೂ ನೀವು ಅಂದ್ಕೊಂಡಿದ್ದು ಒಳಗಡೆ ಹೋಗ್ದಂಗೆ ತಡೆದು ಅದೊಂದೇ ಅವಕಾಶ.
ಹ್ಞೂ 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 ಸರ್, ನಾನು ಮಧ್ಯಾಹ್ನ ನ್ಯೂಸ್ ಮಾಡ್ತಾ ಒಂದು ಮಾತು ಹೇಳ್ತೆ ಒಂದು ಒಂದು ಮಾತು ಹೇಳ್ತಿದ್ದೆ ಲೋಕೇಶ್ವರ್ ಸರ್, ಇದು ಎಷ್ಟು ಮಟ್ಟಿಗೆ ಸರ್ ಸರಿ ತಪ್ಪು ನನಗೆ ಗೊತ್ತಿಲ್ಲ ಸರ್.
ಆವಾಗ ಜೈಲಿನವ್ರಿಗೆ ಅವ್ರು ಫೋರ್ಸ್ ಮಾಡೋಕ್ಕಾಗಲ್ಲ.
ನಾನು ಹೇಳೋದು ಜೈಲು ವ್ಯವಸ್ಥೆ barrack to barrack, whatever it may be, barrack to barrack public ವ್ಯೂಗೆ ಸಿಗಂಗಿರಬೇಕು ಅಂತ ನಾನು ಹೇಳೋದು. ಎಲ್ಲಾದರೂ ಆಗಲಿ, ಸ್ಟೇಷನಲ್ಲಿ ಇಡ್ತೀರಾ ಇಡಿ, ಎಲ್ಲ ಒಂದು ಸೆಂಟ್ರಲ್ಲಿ ಇಡ್ತೀರಾ ಇಡಿ, ಅಥವಾ ಕಮಿಷನರ್ ಇಟ್ಕೋತಾರ ಇಡಿ, ಪಬ್ಲಿಕ್ ವ್ಯೂಗೆ ಸಿಗಬೇಕು. ಈ ಜೈಲಲ್ಲಿ ನೋಡಪ್ಪ ತಪ್ಪು ಮಾಡಿದಂಥದ್ದಾಗುತ್ತೆ ನೋಡು, ಅವನಿಗೆ ಒಳಗಡೆ ಕೂತಿದ್ದಾನೆ, ಇದಾಗಬೇಕೇ ವಿನಃ ಇವರು ಈ ನಮ್ಮ ಚುನಾವಣಾ ಆಯೋಗದವರು C C T V footage ಕೊಡಲ್ಲ, ಈ ಜೈಲವ್ರು ಕೇಳಿದ್ರೆ ಅವರು ಫುಟೇಜ್ ಕೊಡಲ್ಲ, ಇಬ್ಬರು ಕೊಡಲ್ಲ ಸರ್ ಫುಟೇಜು. ಫುಟೇಜ್ ಪಬ್ಲಿಕ್ ಮಾಡಿ, ಎಲ್ಲ ಸ್ಟೇಷನ್ ಡಿಸ್ಪ್ಲೇ ಮಾಡಿ, ಅದನ್ನು ಸ್ಟೇಷನ್ ಮುಂದೆ ದೊಡ್ಡ ಒಂದು ಎಲ್ ಇ ಡಿ ಸ್ಕ್ರೀನ್ ಹಾಕಿ, ನೋಡಪ್ಪ ಇಂತಿಂತ ಮಾಡಬಾರ್ದು ಮಾಡ್ಬಿಟ್ಟು ಹೋಗಿದ್ದಕ್ಕೆ.
ಅಲ್ಲ, ಪೊಲೀಸ್ ಸ್ಟೇಷನಲ್ಲಿ ಸಿ ಸಿ ಟಿ ವಿ ಇದು ಇದ್ದಲ್ಲಿ ಇದ್ದೇ ಇದೆ.
ಅಲ್ಲ ಸರ್, ನಾನು ಜೈಲ್ದು ಹೇಳ್ತಿರೋದು, ಜೈಲಿನ ಫುಟೇಜು ಪೊಲೀಸ್ ಸ್ಟೇಷನಲ್ಲಿ ಡಿಸ್ಪ್ಲೇ ಮಾಡಿ, ಎಲ್ ಇ ಡಿ ಸ್ಕ್ರೀನ್ ಹಾಕ್ಬಿಟ್ಟು ನೀವು ತಪ್ಪು ಮಾಡಬಾರ್ದು, ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ, ಅರಿವು ಬರುತ್ತೆ, ಅವರು ನಾವು ನಿಗಾದಲ್ಲಿದ್ದೀವಿ ಅಂತ ಅವ್ರಿಗೂ ಭಯ ಇರುತ್ತೆ.
ಆಮೇಲೆ ಈಗ ನೀವು ಅಲ್ಲ ಅಲ್ಲ ದ ಹೇಳ್ದ ದರ್ಶನ್ ಸಿಗರೇಟು ಕಾಫಿದ್ದು ವಿಚಾರಕ್ಕೇನೆ ಇದಾಗಿ ಕೇಸಾಗಿ ಆಮೇಲೆ ಈಗ ದರ್ಶನ್ಗೆ ಎಲ್ಲೆಲ್ಲ ಶಿಫ್ಟಾಗಿ ಬಂದಾಗ ಅವ್ರಿಗೆ ಬಾಡಿ ಓನ್ ಕ್ಯಾಮ್ರಾಸ್ಗಳು ಏನು ಹಾಕಿ ಮಾಡಿದ್ರಿ, ಒಬ್ಬ ಮಾಮೂಲಿ ಆಕಸ್ಮಿಕವಾಗಿ ಮರ್ಡರ್ ಕೇಸಲ್ಲಿರೋನು ಇವ್ರು ಎಬಿಚುಯಲ್ಸ್ಗಳಿಗೆ ನೀವು ಅಟೆಂಡ್ ಮಾಡೋ ವಾರ್ಡನ್ಸ್ಗೆ ಬಾಡಿ ಓನ್ ಕ್ಯಾಮ್ರಾ ಹಾಕಿಲ್ವಾ?
ಆಯಿತು. ಹ್ಞೂ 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 ಹ್ಞೂ
ಆಗಿದ್ದರೆ ಅಲ್ಲಿ ರೆಕಾರ್ಡ್ ಆಗಿರ್ಬೇಕಲ್ಲ, ನಿಮ್ಮ ಟಿ ವಿಲಿ ಎಲ್ಲ ಸಿಕ್ಕಬೇಕಲ್ಲ ಇದೆಲ್ಲ.
ಹ್ಞೂ ನಮ್ಗೆ ಕೊಡೋಲ್ವ? ಕೊಡಿಸಿ ಸರ್, ಪ್ಲೇ ಮಾಡ್ತೀನಿ, ಈಗಲೇ ಪ್ಲೇ ಮಾಡ್ತೀನಿ ಕೊಡಿ ಇದನ್ನು.
ಅಲ್ಲ, ನಾನು ಹೇಳ್ತಾ ಇರೋದು, ನಾನು ಅದೇ ಅದಕ್ಕೆ ಹೇಳ್ತಾ ಇರೋದು, ಅಧಿಕ ಅಲ್ಲಿ ಅಲ್ಲಿ ಲ್ಯಾಪ್ಸ್ ಆಗ್ತಾ ಇರೋದಕ್ಕೆ ಹೇಳ್ತಾ ಇರೋದು.
ಹಾಂ, ಓಕೆ. ಹ್ಞೂ
ಅದಕ್ಕೋಸ್ಕರ ನೀವು ಈ ಮೆಟೀರಿಯಲ್, ಟಿ ವಿ ಐತೆ, ಇನ್ನೊಂದು ಇದೆಲ್ಲ ಒಳಗೆ ಹೋಗ್ಬೇಕಾದ್ರೆ ಎಲ್ಲಿಂದ ಹೋಗುತ್ತೆ?
ಹ್ಞೂ
ಕೆಳಗಡೆಯಿಂದ ಅಂತೂ ಹುಟ್ಟಲ್ಲ, ಮೇಲಿಂದ ಅಂತೂ ಬೀಳಲ್ಲ, ಇಲ್ಲಿಂದನೇ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಒಂದು ಸಪ್ರೇಟ್ ಏಜೆನ್ಸಿನ ಔಟರ್ ಆಫ್ the jail ಅಂತ ಎಲ್ಲಾರ ಇರಲಿ, ಆ ಎಕ್ಸೆಸ್ ಕಂಟ್ರೋಲನ್ನು ಬೇರೆ ಅಥಾರಿಟಿಗೆ ತಲುಪಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆವಾಗ ಒಳಗಡೆ ಅವ್ರ ಮೇಲೆ ಒತ್ತಡ ಮಾಡೋಕ್ಕೆ ಅವ್ರ ಕೈಲಿ ಆಗಲ್ಲ ಅಪರಾಧಿಗಳಿಗೆ.
ಕರೆಕ್ಟ್. ಹ್ಞೂ ಮಾನಿಟ್ರಪ್ಪ, ಎವ್ರಿಥಿಂಗ್ is monitored, ನಾನೇನು ಮಾಡೋಕ್ಕಾಗಲ್ಲ ಅನ್ಬೋದು.
ಏನಾದ್ರು ತಂದ್ಕೊಡು, ನಮ್ಮ ಕೈಲಿಲ್ಲಪ್ಪ, ನಾವೆಲ್ಲ ಮಾಡೋದು ಅವರು.
Correct. Fine fine
ಅದೊಂದು ಸಲಹೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ಬೋದು.
fine fine thank you thank you Lokeshwar sir, thank you Kashyap sir, thank you Utkarsh. Jail ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ತೀರಾ ಏನೋ ಅದ್ಭುತಗಳನ್ನು ಸೃಷ್ಟಿ ಮಾಡಿಬಿಡ್ತಾರೆ ಅಂತ ಹೇಳಿ ಯಾವ ಸರ್ಕಾರದ ನಿರೀಕ್ಷೆ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದ್ದಿದ್ರಲ್ಲಿ ಸ್ವಲ್ಪ ಸುಧಾರಣೆಗಳಾಗಬೇಕಾಗತ್ತೆ ಒಂದು ವಿಚಾರದಲ್ಲಿ. ತೀರಾ ಉಗ್ರರ ಕೈಯಲ್ಲಿ ಮೊಬೈಲು, ಯಾರೋ ವಿಕೃತ ಕಾಮಿ ಕೈಯಲ್ಲಿ ಮೊಬೈಲು ಅಂತ ನೋಡಿದಾಗ ಇವರು ಆಚೆ ಇದ್ದರೂ ಆರಾಮಾಗಿರ್ತಾರೆ, ಒಳಗಡೆ ಇದ್ದರೂ ಆರಾಮಾಗಿರ್ತಾರಲ್ಲಪ್ಪ. ಒಬ್ಬ ಉಗ್ರಗಾಮಿಗೆ ಏನು ಬೇಕು ಹೇಳಿ? ಮೊಬೈಲ್ ಫೋನ್ ಸಾಕು ಅವನಿಗೆ. ಅವ್ನ ಇಡೀ ಕೆಲಸ ಮೊಬೈಲ್ ಫೋನಲ್ಲಿ ಇರುತ್ತೆ. ಇವನಲ್ದಿರ ಇನ್ನೊಂದು ಇಂಥ ಹೀನ ಸಂತತಿಗಳು ಒಂದು ಸಾವಿರ ಇರ್ತಾವೆ ಆಚೆ. ಯಾರಿಗೋ ಈ ಹೀನ ಸಂತತಿಗೆ ಒಂದು ಕರೆ ಮಾಡಿಬಿಟ್ರೆ ಮುಗಿಸ್ಬಿಡ್ತಾನೆ ಕೆಲಸ. ಇದ್ಯಾವುದು ಆಗದೇ ಇರಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.